ಅತ್ತೆ ಅತ್ತೆ, ಏನಿದು ಮನೇಲಿ ಯಾರು ಕಾಣಿಸ್ತಾ ಇಲ್ವಲ್ಲ? ಸರಿತಕ್ಕ, ಬಾವಾ, ಯಾರು ಕಾಣಿಸ್ತಾ ಇಲ್ವಲ್ಲ? ಅನಿಲ, ಅನಿಲ,
ಆ ಚಿಕ್ಕಮ್ಮ, ಯಾವಾಗ ಬಂದೆ ಚಿಕ್ಕಮ್ಮ?
ಅನಿಲ ಎಲ್ಲಪ್ಪ ಮನೇಲಿ ಯಾರು ಕಾಣಿಸ್ತಾ ಇಲ್ಲ? ಎಲ್ಲರೂ ಎಲ್ಲೋಗಿದ್ದಾರೆ?
ಅಜ್ಜಿ ಮತ್ತೆ ಅಮ್ಮ ಸರೋಜಮ್ಮಜ್ಜಿ ಮನೆಗೆ ಹೋಗಿದ್ದಾರೆ. ಆ ನಿಂಗಿ ಅಕ್ಕನ ಮದ್ವೆಗೆ ಎಲ್ಲರೂ ಹೋಗಿದ್ದಾರೆ.
ಮದ್ವೆಗ? ಇವಾಗೇನಪ್ಪ ಮದ್ವೆ ಇನ್ನ ಜಾಸ್ತಿ ದಿವಸ ಆಯ್ತಲ್ಲ, ಇವಾಗೆ ಹೋದ್ರಾ?
ಆ ಮದ್ವೆಗೆ ಏನೋ ಕೆಲ್ಸ ಐತೆ ಅಂತ ಹೋದ್ರು ಅವರೆಲ್ಲ. ಮತ್ತೆ ತಾತ ಹೊಲ್ದತ್ರಕ್ ಹೋಗೈತೆ, ಆ, ಅಪ್ಪ ಎಲ್ಲ ಹೋಗೈತೆ, ಗೊತ್ತಿಲ್ಲ. ಮನೇಲಿ ನಾನೊಬ್ನೇ ಇರೋದು. ಇವತ್ತು ಸ್ಕೂಲು ರಜಾ ಕೊಟ್ಟಿದ್ರು.
ಹೌದಾ, ಸರಿ ಸರಿ.
ಚಿಕ್ಕಪ್ಪ ಎಲ್ಲಿ?
ಚಿಕ್ಕಪ್ಪ ಮತ್ತೆ ಬೇಬಿ ಎಲ್ಲರೂ ಬರ್ತಾ ಇದ್ದಾರೆ. ಹ್ಮ್, ಕಾರಲ್ಲಿ ಲಗೇಜ್ ಎಲ್ಲ ಇಳಿಸ್ಕೊಂತವ್ರೆ, ಬರ್ತಾವ್ರೆ. ನಾನು ಬೇಗ ಬಂದೆ, ಒಳಕ್ ಬಂದು ಅತ್ತೆ ನನ್ನ ಕರೆಯೋಣ ಅಂತ ಬಂದೆ, ಯಾರು ಇರ್ಲಿಲ್ಲ. ಹ್ಮ್ ಸರಿ ಬಿಡು, ಚಿಕ್ಕಪ್ಪ ಬರ್ತಾವ್ರ ನೋಡು.
ಆ ಚಿಕ್ಕಪ್ಪ, ಚಿಕ್ಕಪ್ಪ, ಬೇಬಿನೂ ಬಂದಿದ್ದಾಳ?
ಹ್ಞೂನಪ್ಪ, ಬೇಬಿನೂ ಬಂದವಳು. ಇನ್ ಬೇಬಿ ಎಲ್ಲಿ ಹೋಗ್ತಾಳೆ? ನಾವೆಲ್ಲ ಹೋದ್ರೆ ಅವಳು ಅಲ್ಲೇ ಬರ್ತಾಳೆ.
ಅನಿಲು, ಚೆನ್ನಾಗಿದೆಯೇನೋ?
ಹಾ ಚಿಕ್ಕಪ್ಪ, ಚೆನ್ನಾಗಿದ್ದೀನಿ. ಏ ಬೇಬಿ, ಬಾ ಬಾ ಬಾ. ನೀನ್ ನಡೆಯೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ಯಾ?
ಹ್ಞೂ, ಬೇಬಿ ನಡೀತಾಳೆ ಇವಾಗ, ಊಟ ತಿಂತಾಳೆ, ಮಾತಾಡ್ತಾಳೆ, ಎಲ್ಲ ಕಲ್ತಿದ್ದಾಳೆ ಅನಿಲು.
ಹೌದಾ? ಚಿಕ್ಕ ಪಾಪು ಇದ್ದಾಗ ನೋಡಿದ್ದು, ಇವಾಗ ನಿನ್ನ ನೋಡ್ತಾ ಇರೋದು.
ಅಮ್ಮ ಅಮ್ಮ, ಇದು ಯಾರು?
ನಿಮ್ಮ ಅಣ್ಣ ಕಣೆ ಪುಟ್ಟಿ, ನಿಂಗೆ ಅಣ್ಣ ಇವನು. ತುಂಬಾ ದಿವಸದಿಂದ ಬಂದಿದ್ವಿ, ಇವಾಗ ಬಂದಿದೀವಲ್ಲ, ಅದಕ್ಕೆ ನಿನಗೆ ಗೊತ್ತಿಲ್ಲ. ನೋಡು, ನಿಮ್ಮ ಅಣ್ಣನೇ ಕರೀತಾವನೆ ಬೇಬಿ ಅಂತ.
ಇದು ಅಣ್ಣನ?
ಓ, ನಾನು ನಿಮ್ಮ ಅಣ್ಣ. ಬಾ, ಆಟಾಡೋಣ.
ಇವಾಗ ಬೇಡಪ್ಪ, ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಆಟ ಆಡ್ಕೊಂಡಿವಂತೆ. ನಾವು ದೂರದಿಂದ ಬಂದಿದೀವಲ್ಲ, ಸುಸ್ತಾಗಿದ್ದೀವಿ, ನಾವು ಸ್ವಲ್ಪ ರೆಸ್ಟ್ ತಗೊಂತೀವಿ, ಆಮೇಲೆ ಆಟ ಆಡ್ಕೊಳ್ರಿ ಆಯ್ತಾ?
ಹಾ ಸರಿ ಚಿಕ್ಕಪ್ಪ. ಹಂಗಾದ್ರೆ ನಾನು ಆ, ಹೋಗಿ ಹೊಲ್ತಕ್ ಹೋಗಿ ತಾತನ್ ಕರ್ಕೊಂಡ್ ಬರ್ಲಾ?
ಬೇಡ ಬೇಡ ಬೇಡ, ಹ್ಮ್ ಏನ್ ಪರವಾಗಿಲ್ಲ ಹೇಳು, ನಾವು ಲಗೇಜ್ ಎಲ್ಲ ಇಳ್ಸ್ಕೊಂತೀವಿ. ಆ ಸ್ವಲ್ಪ ಹೊತ್ತಿಲ್ಲ ಆರಾಮ್ ಮಾಡ್ತೀವಿ, ಬರ್ಲಿ ಎಲ್ಲಾರು ಅವ್ರ ಟೈಮ್ ಬರ್ಲಿ ಬರ್ಲಿ.
ಹ್ಮ್ ಸರಿ ಚಿಕ್ಕಪ್ಪ, ಆಯ್ತು. ಬೇಬಿ, ನಿಂಗೆ ಆಟ ಸಾಮಾನ್ ಬೇಕಾ? ಕೊಡ್ಲಾ, ಆಟ ಆಡ್ಕೊಂತೀಯ?
ಆಟ ಸಾಮಾನು ನಂಗೆ. ಆಟ ಸಾಮಾನು ಐತಾ ನಿನ್ನ ಹತ್ರ?
ಹ್ಮ್, ನಾನ್ ಆಟ ಆಡೋದೆಲ್ಲ ಐತೆ, ಬ್ಯಾಟು ಬಾಲು ಎಲ್ಲ ಐತೆ, ಗಿಲ್ಲಿ ದಾಂಡು ಐತೆ ನನ್ನ ಹತ್ರ, ಕೊಡ್ಲಾ?
ಏ ಬೇಡ ಬೇಡ ಅನಿಲ, ಬೇಡಪ್ಪ, ಅವೆಲ್ಲ ಕೊಡ್ಬೇಡ. ಅವಳು ಕೋಲ್ ತಗೊಂಡು ಅವಳೇ ಹೊಡ್ಕೊಂಡ್ಬಿಡ್ತಾಳೆ, ಅವಳು ಗೊತ್ತಾಗಲ್ಲ, ಇನ್ನು ಚಿಕ್ಕ ಪಾಪ ಅಲ್ವಾ, ಅದಕ್ಕೆ.
ಹ್ಮ್ ಸರಿ, ನನ್ನ ಹತ್ರ ಇರೋದು ಅದೇ ಆಟ ಸಾಮಾನು. ನನ್ ನನ್ನ ಹತ್ರ ಹುಡುಗಿರ ಆಟ ಸಾಮಾನು ಏನು ಇಲ್ಲ. ಆ, ಏನ್ ಮಾಡೋದು ಇವಾಗ?
ಏನ್ ಬೇಡ ಬಿಡು, ಪರವಾಗಿಲ್ಲ. ಹ್ಮ್ ಅವಳ ಹಂಗೆ ಇಲ್ಲಿ ಕೂತ್ಕೋತಾಳೆ ಹೇಳು ನಮ್ ಜೊತೆ ಸ್ವಲ್ಪ ಹೊತ್ತು. ಟಿವಿ ಹಾಕು, ಟಿವಿ ನೋಡೋಣ.
ಹಾ ಸರಿ, ಟಿವಿ ಹಾಕ್ತೀನಿ.
ಹ್ಮ್ ಮನೋಜ ಯಾವಾಗ ಬಂದಪ್ಪ? ಅಯ್ಯೋ, ಎಷ್ಟೊತ್ತತ್ರಪ್ಪ ಬಂದು? ಮೀನಾಕ್ಷಿ ಬಾ. ಅಲ್ಲಲ್ಲಲ್ಲಲ್ಲ ಬೇಬಿ ಆನಾ ನಿಂತ್ಕೊ ಬಿಟ್ಟಿದ್ಯಾ? ನಿಂತ್ಕೊಳೋದ್ ಕಲ್ತ್ಕೊಂಡ್ಬಿಟ್ಟ ನೀನು. ಅಮ್ಮ ಯಾರಿದು? ನಾನು ಕಣೆ ಬಂಗಾರಿ, ನಿಮ್ಮ ಅಜ್ಜಿ ಕಣೆ ನಾನು. ಬಾ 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 ಬಾ. ಅಜ್ಜಿ, ನೀನು ಅಜ್ಜಿನ? ಹ್ಞೂ, ನಾನ್ ನಿಮ್ಮ ಅಜ್ಜಿ. ನಿಮ್ಮ ಅಪ್ಪ ಅಮ್ಮ ನೋಡಿ ಇಷ್ಟು ವರ್ಷ ಆದ್ಮೇಲೆ ಬಂದವ್ರೆ, ಎಳೆ ಮಗಿನಾಗ ಹೋದವ್ರು. ಹ್ಮ್.
ಅಮ್ಮ ಚೆನ್ನಾಗಿದ್ಯಾ? ಅಪ್ಪ ಎಲ್ಲಿ? ಅಪ್ಪ ಹೊಲ್ತಕ್ ಹೋಗೋರೆ ಅಂತ ಹೇಳ್ದ ಅನಿಲ.
ಹ್ಞೂನಪ್ಪ, ಹೊಲ್ತಕ್ ಹೋಗವ್ರೆ ನಿಮ್ಮಪ್ಪ. ಕೂಕ ಮನೋಜ, ಕೂಕೊಳ. ಹ್ಮ್, ಕೂತ್ಕೊಳ್ಳಮ್ಮ ಮೀನಾಕ್ಷಿ, ಕುತ್ಕ. ಹ್ಮ್, ಒಂಚೂರು ನೀರ್ ಗೀರ್ ತಗೊಂಬರ್ತೀನಿ, ಕುಡಿಯೋರಂತೆ ಕೂಕೊಳ್ರಿ. ಹ್ಮ್, ದೂರದಿಂದ ಬಂದಿದ್ದೀರಾ, ಸುಸ್ತಾಗಿರ್ತೀರಿ, ಕೂಕೊಳ್ರಿ.
ಎಲ್ಲೋದ್ನಮ್ಮ ರಾಕೇಶ್ ಅಣ್ಣ? ಕಾಣಿಸ್ತಾ ಇಲ್ಲ ಎಲ್ಲು.
ಮದ್ವೆ ಕೆಲ್ಸ ಅಲ್ಲೇನಪ್ಪಯ್ಯ, ಓಡಾಡ್ಕೊಂಡು ಅವನೇ. ಹಾ, ಅವಳು ಸರಿತನ್ ತಂಗಿ ಮದ್ವೆ ಅಲ್ವೇ ನಿಂಗಿದು, ಓಡಾಡ್ಕೊಂಡು ಅವನೇ. ಪತ್ರಿಕೆ ಬಂತ ನಿಮ್ಗೆ?
ಹ್ಞೂ ಹ್ಞೂ ಪತ್ರಿಕೆ ಏನೋ ಬಂತು, ಬಂದಿದ್ರು ಪತ್ರಿಕೆ ಕೊಡಕ್ಕೆ. ಆ, ಇನ್ನ ನೀನು ಬರ್ರಿ ಅಂತ ಕರ್ದೆ, ಇನ್ನ ಸರಿ ಬಿಡು ಮದ್ವೆನೂ ಆಗ್ತದೆ, ಊರ್ಗೂ ಹೋದಂಗ ಆಗ್ತದೆ ಅಂತ ಎಲ್ಲಾ ಬಂದ್ವಿ.
ಹ್ಞೂನಪ್ಪಯ್ಯ, ಒಂದ್ ಎರಡ್ ಮೂರ್ ತಿಂಗಳಾದ್ರೂ ಇದ್ರು ಇದ್ದು ಹೋಗ್ರಪ್ಪಯ್ಯ. ಎರಡ್ ಮೂರ್ ತಿಂಗ್ಳು ಇದ್ ಬಿಟ್ರೆ ಕೆಲ್ಸ ಪಲ್ಸ ಎಲ್ಲ ಹೆಂಗ್ ಆಗ್ತದತ್ತೆ? ಹಾ, ಅವ್ರ ಕೆಲ್ಸಕ್ ಹೋಗೋದ್ ಬೇಡವೆ, ನಾನ್ ಕೆಲ್ಸಕ್ ಹೋಗೋದ್ ಬೇಡವೆ? ಆ ಮಗುನ್ ಬೇರೆ ಸ್ಕೂಲ್ಗೆ ಹಾಕ್ಬೇಕು ಅನ್ಕೊಂಡಿದೀವಿ, ಸ್ಕೂಲ್ಗೆ ಯಾವಾಗ ಹಾಕೋದು ಏನ್ ಕತೆ? ಇಲ್ಲೇ ಸೇರ್ಸ್ರಿ ಸ್ಕೂಲ್ಗೆ. ಏ ಬೇಡ ಬೇಡ, ಹ್ಮ್, ಇಲ್ಲಿ ಯಾವ ಸ್ಕೂಲ್ಗೆ ಸೇರಿಸ್ತೀರಾ? ಯಾವ್ದು ಬೇಡ, ನಾವ್ ಇರತ್ತಾಗಿ ಸ್ಕೂಲ್ಗೆ ಸೇರಿಸ್ಬೇಕು ಅನ್ಕೊಂಡಿದೀವಿ. ಏನ್ ಬೇಡ ಹೇಳ್ರಿ, ಇದ್ದು ಹೋಗ್ತೀವಿ ಒಂದ್ ಎರಡ್ ತಿಂಗಳು. ಸರಿನಪ್ಪ, ಏನೋ ನಿಮ್ ಇಷ್ಟ ನೋಡ್ರಿ, ನಾನ್ ಹೇಳೋದು ಹೇಳಿದ್ದೀನಿ. ಅನಿಲು ಹೋಗು, ಹೋಗಿ ಅಮ್ಮನ್ ಕರಿ ಹೋಗು. ಅಮ್ಮ ಆಚೆ ಏನೋ ಮಾಡ್ತೈತೆ, ಅಮ್ಮನ್ ಕರ್ಕೊಂಡ್ ಬರೋ.
ಸರಿ ಅಜ್ಜಿ, ಆಯ್ತು. ಅಮ್ಮ ಅಮ್ಮ.
ಏನಪ್ಪಯ್ಯ, ಯಾಕಲ್ಲ ಹಂಗ್ ಕೂಗಕತ್ತಿದೀಯಾ, ಏನಾಯ್ತು?
ಅಮ್ಮ ಅಮ್ಮ, ಮನೆಗೆ ಯಾರು ಬಂದವ್ರು ಗೊತ್ತಾ ನಿನ್ಗೆ?
ಯಾರು ಬಂದಿರೋದು?
ಅದೇ ಅದೇ ಮತ್ತೆ ಚಿಕ್ಕಮ್ಮನುವೆ ಚಿಕ್ಕಪ್ಪನುವೆ ಬಂದವ್ರೆ. ಹಾ, ಬೇಬಿನೂ ಬಂದವಳೆ.
ಆ, ಮೀನಾಕ್ಷಿ ಬಂದ್ಲೆ? ಹಾ ಸರಿ ಸರಿ, ಮೀನಾಕ್ಷಿ ಮತ್ತೆ ಮನೋಜ ಇಬ್ರು ಬಂದವ್ರೆ. ಹ್ಮ್ ಸರಿ, ನಡಿ ಬರ್ತೀನಿ, ಒಳಗ್ ನಡಿ.
ಹಾ, ಬೇಗ ಬಾ ಅಜ್ಜಿ, ನಿಮ್ಮ ಅಮ್ಮನ್ ಕರ್ಕೊಂಬ ಹೋಗು ಅಂತ ಹೇಳಿ ಕಳಿಸ್ತು, ಅದಕ್ಕೆ ಬಂದೆ ಕರಿಯಕ್ಕೆ ನಾನು. ನೀನ್ ಬೇಗ ಬಾ.
ಏನ್ ಸರಿತಾ, ಮನೆಗೇನೋ ಬೇಜಾನ್ ನೆಟ್ರು ಬಂದಂಗವ್ರೆ, ಮನೆ ಮುಂದೆ ಆ ಕಡೆ ಕಾರ್ ಬೇರೆ ನಿಂತೈತೆ. ಯಾರ್ ಬಂದಿರೋದು? ನಮ್ ಮೀನಾಕ್ಷಿನೂ ಮನೋಜ ಬಂದವ್ರಂತೆ. ಹಾ, ನಂಗೂ ಗೊತ್ತಿಲ್ಲ, ಇನ್ನ ನಾಳೆ ಬರೋದು ಅನ್ಕೊಂಡೆ ಕಣಕ್ಕ. ಹ್ಮ್, ಹೋಗ್ಲಿ ಬಿಡ್ರಿ, ಇವತ್ತೇ ಬಂದವ್ರೆ. ಹೌದೇನು, ಏನ್ ಸಮಾಚಾರ? ಮದ್ವೆಗ ಬಂದಿರೋದು? ಮದ್ವೆಗೆ ಬಂದವ್ರೆ, ನಮ್ಮ ಅತ್ತೆ ಕರ್ದಿದ್ರ ಹೇಳ್ರಿ, ಒಂದ್ ಎರಡ್ ದಿವಸ ಇದ್ದೋಗಿವ್ರತ್ತೆ, ಜಾಸ್ತಿ ದಿವಸ ಆಯ್ತು ಬಂದು ನೀವು ಅಂತೇಳಿ ನಮ್ಮ ಅತ್ತೆ ಕರ್ದಿದ್ರ ಹೇಳ್ರಿ. ಹಾ ಬಂದವ್ರೆ, ಅವರು ಬಂದ್ ಜಾಸ್ತಿ ದಿವಸ ಆಗಿತ್ತು, ಆಗ್ಲೇ ಒಂದೂವರೆ ವರ್ಷ ಆಗೋಗಿತ್ತು ಅವರು ನಮ್ಮೂರ್ಗ್ ಬಂದು, ಅಲ್ಲೇ ಬೆಂಗಳೂರಾಗೆ ಸೆಟ್ಲ್ ಆಗ್ಬಿಟ್ಟವ್ರೆ. ಹಾ, ಬರಲ್ಲ ಈಗ ಚೆನ್ನಾಗಿ ಈ ಕಡೆಗೆ.
ಓ ಏನಮ್ಮಯ್ಯೋ, ಒಳ್ಳೆ ಕಾರ್ ನಿಂತದೆ ಮನೆ ಮುಂದ್ಗಡೆ.
ಹಾ ನಿಂಗಜ್ಜ ಬಾ ನಿಂಗಜ್ಜ. ಹಾ ಇವ್ರು ವಾರ್ಗಿತ್ತಿ ಮತ್ತೆ ಮೈದ್ನ ಬಂದವ್ರು ಹೇಳು, ಅದಕ್ಕೆ ಕಾರಾಗ್ ಬಂದವ್ರಂತೆ.
ಹೌದೇನಮ್ಮಯ್ಯ ಸರಿತಾ, ನಿಮ್ಮ ಐದ್ನಪ್ಪ ಏನ್ ಬಂದವನೇನು?
ಹ್ಞೂ ನಿಂಗಜ್ಜ, ಬಂದವ್ರಂತೆ. ನಾನು ಇನ್ನ ಒಳಕ್ ಹೋಗಿಲ್ಲ, ಇವಾಗ್ಲೇ ಬಂದಿದ್ದು. ಆ ಚಿಕ್ಕಮ್ಮನ ಮನೆಯಿಂದ ಇವಾಗೆ ಬಂದಿದ್ದು. ಅರ್ಶಿನ ಕುಂಕುಮ ತರಕ್ ಹೋಗಿದ್ವಲ್ಲ, ಹೋಗಿ ಬಂದು ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಹೊರಡೋ ಹೊತ್ತಿಗೆ ಇಷ್ಟೊತ್ತಾಯ್ತು.
ಹೌದೇನು? ಹ್ಮ್, ನಾನು ನಿಂತ ಸಾನೆ ದಿವಸದಿಂದ ಏನೋ ಒಂದ್ ಕೇಳ್ಬೇಕಿತ್ತು ಸರಿತವ್ವ. ಆ, ನಿಜವೇ ಸುಳುವೇ ಗೊತ್ತಿಲ್ಲ. ಆ ಒಂದು ಒಂದ್ ಕ್ಷಣ ಹೊತ್ತು ಕೇಳ್ತೀನಿ, ನೀನ್ ಏನ್ ಅನ್ಕೋಬೇಡ.
ಓ, ಏನ್ ಕೇಳೋದಿತ್ತು ನಿಂಗಣ್ಣಂಗೆ?
ನೆನ್ನೆ ಎಲ್ಲ ಮೊನ್ನೆ ಹೊಲ್ತಾಗ ಹಿಂಗೆ ಮಾತಾಡ್ಕೊತಾ ಇದ್ರು ಹೇಳು, ಆ ಕಮಲಕ್ಕನ ಮನೆಗೆ ಏನೋ ಆಸ್ತಿ ಪಾಸ್ತಿ ಏನೋ ಭಾಗ ಮಾಡ್ಕೊಂತಾರಂತೆ ಅಂತ, ನಿಜವೇನು?
ಏ ಸುಮ್ನೆ ಇರು ನಿಂಗಣ್ಣ, ಏ, ನೀನ್ ಇಲ್ದವೆಲ್ಲ ಹೇಳ್ಬೇಡ. ಆ ನಮ್ ಮನೆಗೆ ಏನ್ ಆಸ್ತಿ ಪಾಸ್ತಿ ಏನು ಭಾಗ ಮಾಡ್ತೀವಿ? ಆ, ಎಂತದು ಇಲ್ಲ. ಆ, ನಮ್ಮ ಅತ್ತೆ ಏನೋ ನೋಡ್ಬೇಕಂತ ಕರ್ಸೋರು ಅಷ್ಟೇ. ಆ, ಆಸ್ತಿ ಪಾಸ್ತಿ ಇವಾಗ ಏನು ಭಾಗ ಮಾಡ್ತಾರೆ ಹೇಳ್ರಿ? ಅವ್ರ ಪಾಡ್ಗೆ ಅವ್ರು ಬೆಂಗಳೂರಾಗ ಅವ್ರೆ, ನಮ್ ಪಾಡ್ಗೆ ನಾವಿಲ್ಲ ಹಳ್ಳಿಯಾಗಿದ್ದೀವಿ. ಹ್ಮ್, ನಾವು ವ್ಯವಸಾಯ ಗೀಸಾಯ ಮಾಡ್ಕೊಂಡು ನಾವಿದೀವಿ. ಅವ್ರೇನೋ ಪಾಪ ಕೆಲ್ಸಕ್ಕೆ ಹೋಗ್ಕೊಂಡು ಅವ್ರವ್ರೆ. ಇವಾಗ ಆಸ್ತಿ ಭಾಗ ಮಾಡೋಂಥದ್ದು ಏನು ಆಗಿಲ್ಲ ಹೇಳ್ರಿ.
ಇವತ್ತೆಲ್ಲ ನಾಳೆ ಮಾಡೋದೇ ನಮ್ಮಯ್ಯ. ಹಾ, ಇವತ್ತೆಲ್ಲ ನಾಳೆ ಆ, ಅದಾಗೋದೆ. ಹ್ಮ್, ಯಾವತ್ತಿದ್ರು ಬೇಗ ಆದ್ರೆ ಒಳ್ಳೇದು ಬಿಡು. ಏನ್ ನಿಂಗಜ್ಜ, ಹಾ ಏನೋ ಅಪರೂಪಕ್ಕೆ ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಆ, ಚೆನ್ನಾಗಿದೀಯಾ? ಹ್ಮ್ ಬಾ ಭೀಮಣ್ಣ, ಚೆನ್ನಾಗಿದ್ದೀನಿ. ಹಾ, ಮನೆಗೇನೋ ನೆಂಟ್ರು ಬಂದವ್ರಂತೆ. ನೆಂಟ್ರೆ? ನಮ್ಮ ಮನೆಗೆ ಯಾವ ನೆಂಟ್ರಪ್ಪ?
ಮೀನಾಕ್ಷಿ ಮತ್ತೆ ಮನೋಜ್ ಅವರು ಬಂದವರಂತೆ ಮಾವ.
ಹೌದಾ? ಅಯ್ಯ, ನಾಳೆ ಬರ್ತೀನಿ ಅಂದ್ರಲ್ಲಪ್ಪ. ಹ್ಮ್, ಹೋಗ್ಲಿ ಬಿಡು, ಬೇಗ ಬಂದವ್ರೆ ಒಳ್ಳೇದಾಯ್ತು.
ಹ್ಮ್ ಸರಿ ಸರಿ, ಏನೋ ನೆಟ್ರು ಬಂದವ್ರೆ ನೋಡ್ಕೊ ಹೋಗಮ್ಮ ಸರಿತಾ. ಹ್ಮ್ ಏನೇನ್ ಬೇಕೋ ಎಲ್ಲ ಮಾಡಿಕ್ಕು, ಪಾಪ ಒಂದ್ ಎರಡ್ ದಿವಸ ಇದ್ದೋಗ್ತಾರೇನೋ.
ಹ್ಮ್, ಹೌದೌದು, ಮಾಡಿ ಕೇಳಮ್ಮಯ್ಯ. ಹಾ, ಎರಡ್ ದಿವ್ಸ ಇದ್ದೋಗ್ತಾರೆ, ಏನೇನ್ ಬೇಕು ಅದೆಲ್ಲ ಮಾಡಿಕ್ಕು. ಅದ್ರಲ್ಲಿ ಏನಾಯ್ತು ಬಿಡ್ರಿ, ಏನೇನ್ ಬೇಕು ಅದ್ ಮಾಡಿಕ್ಕಕ್ ಅವ್ರೇ ನೆಂಟ್ರಿ. ಆ ಅವನು ನನ್ ಮಗನೇ, ನನ್ ಸೊಸೆನೇ. ಮತ್ತೆ ಆ ನಮ್ಮ ಮನೇಲಿ ಇರೋರ್ ಅಂದ್ಮೇಲೆ ನೆಂಟ್ರು ಹೆಂಗ್ ಆಗ್ತಾರೆ? ನಾನ್ ಯಾರು ನೆಂಟ್ರು ಅನ್ಕೊಂಡೆ. ಸದ್ಯಕ್ ನೆಂಟ್ರೆ ಹೇಳ್ರಿ. ಆ ನೆಂಟ್ರಲ್ದಂಗೆ ಯಾವಾಗ್ಲೂ ಬರೋರಾದ್ರೆ ನೆಂಟ್ರು ಅಂತ ಹೇಳಲ್ಲ. ಆ, ಯಾವಾಗ್ಲೂ ಒಂದೊಂದ್ಸಲಿ ಬರೋರ್ಗೆ ನೆಂಟ್ರು ಅಂತಾರೆ. ಏ ನಿನ್ ಚಿಕ್ಕ ಮಗ ಮತ್ತೆ ಸೊಸೆ ಯಾವಾಗ್ಲೂ ಒಂದ್ಸಲಿ ಬಂದಿರೋದು, ಆ, ಅದಕ್ಕೆ ಇವಾಗ ನೆಂಟ್ರು ಅಂತ ಹೇಳ್ತೀವಿ. ಅದ್ರಲ್ಲಿ ಏನ್ ತಪ್ಪಿಲ್ಲ ಹೇಳ್ರಿ. ಆ, ಅಣ್ಣ ಹಂಗಲ್ಲ ದಿಗ್ಗಜ. ಆ ಅದ್ ಹಂಗ್ ಹೆಂಗ್ ಆಗ್ತದೆ? ಅವ್ರ ವರ್ಷಕ್ಕೆ ಬರ್ಲಿ, ಮೂರ್ ವರ್ಷಕ್ಕೆ ಬರ್ಲಿ, ಹತ್ತು ವರ್ಷಕ್ಕೆ ಬರ್ಲಿ, ಅವರು ಮನೆ ಮಗ ಅಂತಂದ್ಮೇಲೆ ನೆಂಟ್ರು ಆಗಕ್ ಆಗಲ್ಲ. ನೆಂಟ್ರೇ ಬೇರೆ, ಮನೆ ಮಕ್ಕಳೇ ಬೇರೆ. ಹ್ಮ್, ಮನೆ ಮಕ್ಳು ಅಂದ್ಮೇಲೆ ನಮ್ಮ ಮನೆಗಿರೋರು ನಮ್ಮವ್ರೇ ಅವ್ರು. ಸರಿ ಬಿಡು ಭೀಮಣ್ಣ, ಯಾಕ್ ಸುಮ್ನೆ ನನಗೂ ನಿನ್ಗೂ ವಾದ. ಹಾ ಹೋಗು, ಆ, ಮಗ ನೋಡಿ ತುಂಬಾ ದಿವಸ ಆಯ್ತೇನೋ, ಹೋಗ್ ನೋಡಿ ಮಾತಾಡ್ಸು ಹೋಗು.
ತಾತ ತಾತ, ಮನೆಗೆ ಯಾರು ಬಂದಾರೆ ಗೊತ್ತಾ ನಿನ್ಗೆ?
ಓ, ನನಗ್ ಗೊತ್ತು, ನಿಮ್ ಚಿಕ್ಕಪ್ಪ ಚಿಕ್ಕವ್ವ ಬಂದವ್ರಲ್ವೇನಾ?
ಹಾ, ಮತ್ತೆ ನಿಂಗೆ ಹೆಂಗ್ ಗೊತ್ತಾಯ್ತು? ಅಮ್ಮ ಹೇಳೈತಲ್ಲ.
ಹ್ಞೂ, ನಂಗೆ ನಿಮ್ಮ ಅಮ್ಮನೇ ಹೇಳಿದ್ದು. ನಡಿ, ಮತ್ತೆ ಇಲ್ಲೇನ್ ಮಾಡ್ತಿದ್ಯಾ? ಹಾ, ಅವಳು ಬಂದಿಲ್ವೇ? ಪಾಪು ಪಾಪು ಜೊತೆ ಆಡ್ಕೊಂಡ್ ನಡಿ. ಸರಿ ಆ, ಭೀಮಣ್ಣ, ಹಾ ನಾನು ಹೊರಡ್ತೀನಿ. ಹ್ಞೂ ಸರಿ ನಿಂಗಣ್ಣ, ಆಯ್ತು.
ಹ್ಮ್ ಬರ್ತೀನಿ ಸರಿತಾ.
ಮೀನಾಕ್ಷಿ ಚೆನ್ನಾಗಿದ್ಯಾ? ಹ್ಞೂ ಸರಿತಕ್ಕ, ನೀವೆಲ್ಲರೂ ಚೆನ್ನಾಗಿದ್ದೀರಾ?
ಎಷ್ಟೊತ್ತಾಯ್ತಲ್ಲ ಮನೋಜ ಬಂದು? ಅಲ್ಲಲ್ಲ, ಅವತ್ತು ಫೋನ್ ಮಾಡೋದೇನು ಅಲ್ವಿಲ್ಲ? ಹಾ, ಒಂದ್ ಫೋನ್ ಮಾಡಿ ಹೇಳಿದಿದ್ರೆ ಎಲ್ಲರೂ ಮಂತೆಗೆ ಇರ್ತಿದ್ವಪ್ಪ. ಏ ಅದ್ರಾಗ ಏನೈತ್ ಬಿಡಪ್ಪ. ಹಾ, ಏನ್ ನಮ್ಗೇನ್ ಹೊಸ್ದೆ, ಬಂದಿದೀವಿ ನಮ್ಮ ಊರಿಗೆ ನಮ್ಮ ಮನೆಗೆ, ಅದ್ರಲ್ಲಿ ಏನೈತೆ, ನಾವೇನ್ ನೆಂಟ್ರೆ?
ಹಾ ಅದು ನಿಜ ಹೇಳು. ಹ್ಮ್ ಸರಿ ಆಯ್ತು, ಹೋಗ್ರಿ ನೀವು ರೂಮ್ಗೆ ಹೋಗಿ ಒಂದ್ ಸ್ವಲ್ಪ ಹೊತ್ತು ಆ, ಆರಾಮ್ ಮಾಡೋಗ್ರಪ್ಪಯ್ಯ. ಹ್ಮ್ ಸರಿತಾ, ನೋಡಮ್ಮ ಅದೇನೇನ್ ಬೇಕು ಎಲ್ಲ ಒಂದಿಸ್ಕೊಂಡು ಕೊಡಮ್ಮಯ್ಯ, ಮೀನಾಕ್ಷಿನ ಕೇಳಮ್ಮಯ್ಯ. ಇರ್ರಿ ಕಾಫಿ ಮಾಡ್ಕೊ ಬರ್ತೀನಿ, ಕಾಫಿನೋ ಟೀನೋ ಏನಾದ್ರು ಮಾಡ್ಕೊ ಬರ್ತೀನಿ. ಏ ಬೇಡ ಸರಿತಕ್ಕ, ಹಾ ಕಾಫಿ ಟೀ ಏನು ಬೇಡ, ಇವಾಗ ಬರ್ತಿದ್ದಂಗೆ ಅತ್ತೆ ಜ್ಯೂಸ್ ಮಾಡ್ಕೊಟ್ರು, ಕುಡಿದ್ವಿ. ಹ್ಮ್ ಬರ್ರಿ ಕುಕ್ಕ ಬರ್ರಿ.
ಹೋಗ್ಲಿ ಬಿಡಪ್ಪ, ಇಷ್ಟು ದಿವ್ಸ ಆದ್ಮೇಲೆ ನಿಮ್ಮಮ್ಮನ್ ನೋಡ್ಬೇಕು ಅಂತ ಬಂದಿದ್ಯಾ, ಹಾ ಒಳ್ಳೇದಾಯ್ತು. ಅಲ್ಲಮ್ಮ, ಏನಮ್ಮ ಅಷ್ಟು ಅರ್ಜೆಂಟ್ ಇತ್ತು ನಿನ್ಗೆ? ಆ ಬಾ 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 ಅಂತ ಕೂತ್ಕೊಂಡೆ, ಏನಾಯ್ತು ನಿನ್ಗೆ? ಇಷ್ಟ ದಿನ ಇರ್ಲಿಲ್ಲ, ಫೋನಾಗ ಹಂಗ ಹಿಂಗ ಮಾತಾಡ್ಕೊಂಡು ಇರ್ತಿರ್ಲಿಲ್ವೇ? ಸುಮ್ನೆ ಒಂದ್ ತಿಂಗಳು ರಜಾ ಹಾಕಂಗಾಯ್ತು.
ಅಲ್ಲಪ್ಪಯ್ಯ, ಏನೋ ಮಕ್ಳು ಮರಿ ಅಂತಂದ್ಮೇಲೆ ಕಣ್ ಮುಂದೆ ಇರ್ಬೇಕು ಅನ್ನೋದು ನಮ್ಮ ಆಸೆ. ಏನೋ ಕೆಲ್ಸ ಪಲ್ಸ ಅಂತ ಹುಡ್ಕೊಂಡು ಹಳ್ಳಿ ಬಿಟ್ಟು ಹೋದ್ರಿ, ಸರಿ ಆಯ್ತು. ಅಲ್ಲೇ ಇದ್ಬಿಟ್ರೆ ಹೆಂಗಪ್ಪಯ್ಯ? ಬರೋಣ ಹೋಗೋಣ, ನಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಾವ್ರೆ ಏನ್ ಮಾಡ್ಕೊಂಡವ್ರೆ ಏನಾನ ಯೋಚನೆ ಮಾಡಿದ್ಯೇನಪ್ಪ ನೀನು?
ಅಲ್ಲಮ್ಮ, ನಿನ್ಗೇನಮ್ಮ ಕಮ್ಮಿ ಆಗಿರೋದು? ಆ ಅಣ್ಣ ಇಲ್ವೇ, ನೋಡ್ಕೊಂತಿಲ್ವೇ? ಹಾ, ರಾಕೇಶ್ ಅಣ್ಣ ನೋಡ್ಕೊತ ಅಂತಾನೆ ನಿನ್ನ, ಮತ್ ಯಾಕೆ ನೀನು ಹಿಂಗೆ?
ನೋಡ್ಕೊಂತಿಲ್ಲ ಅಂತ ಎಲ್ಲಿ ಹೇಳದ್ನಪ್ಪಯ್ಯ, ಎಲ್ಲಾರು ಕಣ್ ಮುಂದಿದ್ರೆ ಒಂಥರ ಖುಷಿನೇ, ಹಂಗಾಗಿ ಕರೆಸ್ದೆ ಬರ್ಲಿ ಇರ್ಲಿ ಅಂತ. ಸುಮ್ನೆ ಕೆಲ್ಸಕ್ಕೆ ರಜೆ ತಗೊಂಡಂಗಾಯ್ತು ಅತ್ತೆ. ಹಾ ಏನೋ ಆ, ನೋಡ್ಬೇಕು ಅಂದಿದ್ರೆ ಒಂದ್ ದಿವ್ಸದ ಮಟ್ಟ ಬಂದ್ ಹೋಗ್ತಾ ಇದ್ವಿ. ಏ, ಏನಿತ್ತು ಹೇಳ್ರಿ, ಇಲ್ಲಿದ್ದು ಮಾಡೋದೇನೈತೆ ನಾವು? ಇರ್ರಮ್ಮಯ್ಯ, ಒಂದ್ ಎರಡ್ ದಿವ್ಸ ನಾನು ನಿಮ್ಮನ್ ಕಣ್ ತುಂಬಾ ನೋಡ್ತೀನಿ, ಮೊಮ್ಮಗಳವಳೆ ಮೊಮ್ಮಗಳ್ ನೋಡ್ತೀನಿ. ಯಾಕೆ ಹಿಂಗೆ ನೀವು? ಯಾಕ್ ಮೀನಾಕ್ಷಿ ಸುಮ್ನಿರು, ಹಂಗೆಲ್ಲ ಮಾತಾಡ್ಬಾರ್ದು. ಏನು ಒಂದ್ ಎರಡ್ ತಿಂಗಳು ಇದ್ದು ಹೋಗ್ರಿ, ಪರವಾಗಿಲ್ಲ. ಒಂದ್ ಎರಡ್ ತಿಂಗಳು ಕೆಲ್ಸಕ್ಕೆ ರಜೆ ತಗೊಳ್ರಿ, ಅದ್ರಲ್ಲಿ ಏನೈತೆ? ಹಂಗಲ್ಲ ಅಕ್ಕ, ಎರಡ್ ತಿಂಗಳು ರಜಾ ಅಂತಂದ್ರೆ ಆ, ಎಷ್ಟು ನಮ್ಗೆ ದುಡ್ಡು ಲಾಸ್ ಆಗ್ತೈತೆ. ಆ? ಸಂಬಳ ಸುಮ್ನೆ ಕೊಡ್ತಾರೆ ಹೇಳ್ರಿ, ದುಡ್ಡು ಕಟ್ ಮಾಡ್ತಾರ ಅವ್ರು, ಸ್ಯಾಲ್ರಿ ಕಟ್ ಮಾಡ್ತಾರಲ್ವಾ?
ಏನೋ ನಿಮ್ಮಮ್ಮ ಆಸೆಯಿಂದ ಕರ್ಸ್ಕೊಂಡವಳಪ್ಪ, ಎರಡು ತಿಂಗಳು ಅಲ್ದಿದ್ರೆ ಒಂದ್ ತಿಂಗಳು ಇಲ್ಲ ಒಂದ್ ಹತ್ತು ಹದಿನೈದು ದಿವ್ಸನೂ ಇದ್ದೋಗ್ರಪ್ಪ. ಯಾಕಪ್ಪ ಸುಮ್ನೆ ಇದ್ ಮಾಡ್ಕೊಂತೀರಾ? ನಮಗೂ ಆಸೆ ಅಲ್ವೇನ್ರ ಕಣ್ ಮುಂದೆ ಮಕ್ಳು ಇರ್ಬೇಕು ಅನ್ನೋದು. ಅಮ್ಮಯ್ಯ ಬಾ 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 ಇಲ್ಲಿ, ನಾನು ಯಾರು ಗೊತ್ತಾಯ್ತಾ?
ಆರಿದು ಇದು ಯಾವ್ದಿದು ತಾತ?
ಹ್ಮ್ ತಾತನೇ. ಬಾ ಬಾ ನನ್ನ ಹತ್ರಕ್ ಬಾ.
ನಾನು ಹೋಗಲ್ಲ. ಯಾರಿದು?
ನೋಡ್ದೇನ್ಲ, ನೋಡ್ದಾ? ಈಗ ಹಿಂಗ ಆಗ್ತವೆ. ಆವಾಗ ಅವಾಗ ಬಂದು ಅಜ್ಜಿ ತಾತನ್ ತೋರ್ಸ್ಕೊಂಡು ಹೋದ್ರೆ ಮಕ್ಳು ಯಾಕೆ ಕಾಡ್ತವೆ ಹೇಳು? ನೋಡು ಆ ಮಗ ಅಳೋದ್ ನೋಡು ಪಾಪ, ಅದಕ್ಕೇನ್ ಗೊತ್ತಾಗ್ತದೆ?
ಅವಳಿಗೆ ಈ ತರ ಎಲ್ಲ ನೋಡಿ ಅಭ್ಯಾಸ ಇಲ್ಲ ಮಾವ, ಹಾ ಹಂಗಾಗಿ ಅಳ್ತಾ ಇದ್ದಾಳೆ ಅಷ್ಟೇ. ನಿಮ್ ತರ ಅಲ್ಲಿ ಯಾರು ಇರಲ್ವಲ್ಲ, ಸ್ವಲ್ಪ ನೀಟಾಗಿ ಡ್ರೆಸ್ ಮಾಡ್ಕೊಂಡಿರ್ತಾರೆ. ಹಾ ಹಾಗಾಗಿ ನೀವು ಈ ತರ ಹೊಲದಿಂದ ಬಂದು ಹೊಲದ ಕಡೆಯಿಂದ ಬಂದು ಹಂಗೆ ಬನೀನೆಲ್ಲ ಹಾಕೊಂಡು ಈ ತರ ಇದ್ದೀರಲ್ಲ, ಅದಕ್ಕೆ ಅವಳಿಗೆ ಭಯ ಆಗೈತೆ ಅಷ್ಟೇ. ಇದೇನ್ ಮೀನಾಕ್ಷಿ ಹಿಂಗ್ ಮಾತಾಡ್ತೀಯ ನೀನು? ಹಾ ಮಾವ ಹಂಗೆ ಇರೋದಂತ ಗೊತ್ತಿಲ್ವಾ ನಿಮ್ಗೆ? ಅದ್ರಲ್ಲಿ ಏನೈತೆ ಹೇಳು? ಚೆನ್ನಾಗೇ ಐತಲ್ಲ, ಎಲ್ಲ ಚೆನ್ನಾಗೇ ಕಾಣಿಸ್ತಾವ್ರಲ್ಲ, ಯಾಕೆ ಹಿಂಗೆ?
ಮೀನಾಕ್ಷಿ ಏನಾಗ ಏನು ಮಾಡಕ್ಕಾಗಲ್ಲ, ಹ್ಮ್ ಮಕ್ಕಳು ಬೆಳೆದಿರೋ ವಾತಾವರಣ ಬೇರೆ ಇರುತ್ತಲ್ಲ, ಹಾಗಾಗಿ ಹಿಂಗೆಲ್ಲ ಆಗುತ್ತೆ. ಹಾ ಹೊಂದ್ಕೊಂಡ್ ಹೋಗ್ತಾಳೆ ಬಿಡ್ರಿ, ಇನ್ನೊಂದ್ ವಾರ ಅನ್ನೋಷ್ಟೊತ್ತಿಗೆ ಸರ್ ಹೋಗ್ತಾಳೆ.
ಆ, ಏನ್ ಅಡ್ಗೆ ಮಾಡೋಣ ಸರಿತಾ? ಆ, ಇವತ್ತು ಹೋಳಿಗೆ ಮಾಡ್ಬಿಡೋಣ, ಒಬ್ಬಟ್ಟು ಮಾಡೋಣ ಹೇಳು. ಸರಿ ಅತ್ತೆ, ಆಯ್ತು. ಮೀನಾಕ್ಷಿ ಬಾ ಅಮ್ಮ, ಎಲ್ಲರೂ ಸೇರ್ಕೊಂಡು ನಂಗೆ ಒಬ್ಬಟ್ಟು ಅಡ್ಗೆ ಮಾಡೋಣ. ಅಯ್ಯಯ್ಯೋ, ಒಬ್ಬಟ್ಟು ಅಡ್ಗೆನಾ? ಆ ಅತ್ತೆ, ನಾನು ನಂಗೆ ಇವತ್ತು ಆಗಲ್ಲ, ನೀವೇ ಮಾಡ್ರಿ, ನಾನು ಆಮೇಲೆ ನಾನು ಸಾಯಂಕಾಲದಂಗೆ ಬರ್ತೀನಿ. ನಂಗೆ ಯಾಕೋ ಒಂಥರ ಸುಸ್ತಾಗ್ತೈತೆ, ತುಂಬಾ ಹೊತ್ತು ಟ್ರಾವೆಲ್ ಮಾಡಿದ್ವಲ್ಲ ಹಂಗಾಗಿ. ನಾವು ಬೆಳಗ್ಗೆಯಿಂದ ಹೊರಗಡೆನೆ ಇದ್ವಮ್ಮಯ್ಯ. ಹ್ಮ್ ಆಯ್ತು ಹೇಳು, ಹೋಗಿ ನೀನ್ ಸ್ವಲ್ಪ ಹೊತ್ತು ಆರಾಮ್ ಮಾಡು. ಆ, ನಾನು ಸರಿತಾ ನೋಡ್ಕೊಂತೀವಿ. ಅದೇನು ನೀವು ಬರ್ತೀರಾ ಅಂತ ಆ ಕಡೆಗಳ ರೂಮು ಕ್ಲೀನ್ ಮಾಡಿ ಇಕ್ಕಿದೀನಿ. ಹ್ಮ್ ಮೀನಾಕ್ಷಿ ಹೋಗ್ರಿ, ಅಲ್ಲೇ ಸ್ವಲ್ಪ ಹೊತ್ತು ಆರಾಮ್ ಮಾಡ್ರಿ. ಏನನ್ನ ಬೇಕಾದ್ರೆ ಹೇಳ್ರಿ. ಆ, ಇಲ್ಲ ನಾವ್ ಯಾರು ಇಲ್ಲ ಅಂತಂದ್ರೆ ಅಲ್ಲಿ ಯಾರು ಅನಿಲ ಇರ್ತಾನೆ, ಅನಿಲನ್ಗೆ ಹೇಳ್ರಿ, ಆ, ಎಲ್ಲ ಹೊಂದಿಸ್ಕೊಂಡ್ ಕೊಡ್ತೀವಿ ಸರಿನಾ? ಆ ರೂಮು ಆ ಕಡೆಗೆ ಐತೆ, ಬಚ್ಚಲ ಮನೆ. ಆ, ಸ್ನಾನ ಪಾನ ಬೇಕಂದ್ರೆ ಆಚೆ ಕಡೆಗೆ ಬರ್ಬೇಕು. ಮತ್ತೆ ಟಾಯ್ಲೆಟ್ನು ಆ ಕಡೆಗೆ ಐತೆ, ಗೊತ್ತಲ್ವಾ? ನಿಮ್ಗೇನ್ ಹೇಳೋದು ಹೊಸ್ದಾಗಿ.
ಅಯ್ಯ, ಇದೇನದ್ಕೆ ನೀವು, ನಾವೇನ್ ಹೊಸ ಮನೆಗೆ ಬಂದಿದ್ದೀವಿ, ನಮ್ಮ ಮನೆಗೆ ನಾವು ಬಂದಿದ್ದೀವಿ, ಯಾಕೆ ಹಿಂಗೆ?
ಯಾಕೆ ಹಿಂಗೆ ಅಂದ್ರೆ ನೀವು ಮರ್ತೋಗಿರ್ತೀರ ಅಂತ ಎಲ್ಲ ನಿಮ್ ಅತ್ತಿಗೆ ನೆನಪಿಸ್ತಾವ್ರೆ ಹೇಳ್ರಿ. ಹಂಗಲ್ಲಮ್ಮ, ಟಾಯ್ಲೆಟ್ ಹೊಸ್ದಾಗ್ ಕಟ್ಸಿದ್ವಲ್ಲ, ಮೊದ್ಲು ಟಾಯ್ಲೆಟ್ ಏನ್ ಇರ್ಲಿಲ್ವಲ್ಲ ನಮ್ಮ ಮನೆಯಲ್ಲಿ, ಹಂಗಾಗಿ ಹೇಳ್ತಾ ಇದೀನಿ ಅಷ್ಟೇ. ಪರವಾಗಿಲ್ಲ, ಅಷ್ಟು ಇಷ್ಟು ಅಡ್ವಾನ್ಸ್ ಆಗಿದ್ದೀರಾ ನೀವು. ನಡೀರಿ, ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಬರೋಣ. ಬಾ ಬೇಬಿ ಬಾ. ಅತ್ತೆ, ನಾನೆಲ್ಲ ಹೊಂದಿಸ್ಕೊತೀನಿ, ನೀವು ಸ್ವಲ್ಪ ಹೊತ್ತು ಕೂಕ ಹೋಗ್ರಿ. ಬೆಳಗ್ಗೆಯಿಂದ ಪಾಪ ಪ್ಯಾಟೆಗೆ ಸುತ್ತಾಡಿ ಸುಸ್ತಾಗಿದ್ದೀರಾ, ಒಂದ್ ಸ್ವಲ್ಪ ಹೊತ್ತು ಕೂಕ ಹೋಗ್ರಿ.
ಯಾಕೋ ಆ ಚಿಕ್ಕ ಸೊಸೆ ಒಂಥರ ಮಾತಾಡಿದ್ಲು ಅಲ್ವಾ ಕಮಲು?
ನಿಮ್ಗೆಲ್ಲ ಹಂಗೆ ಕೇಳಿಸುತ್ತೆ ರೀ. ಹಾ, ಚಿಕ್ಕ ಸೊಸೆ ಒಂಥರ ಮಾತಾಡೋದ್ಲು, ಮಗ ಇನ್ನೊಂಥರ ಅಂದ. ಏನೋ ಮಕ್ಳು ಬಂದವ್ರೆ ಅನ್ನೋ ಖುಷಿನೇ ಇಲ್ಲ ನಿಮ್ಗೆ.
ಅಯ್ಯ ಅಯ್ಯ ಅಯ್ಯ, ಇವಳು ನೋಡಿ ಇವಳು, ಆ ಮಕ್ಳು ಬಂದಿರೋ ಖುಷಿಗೆ ಆ, ಸಣ್ಣ ಪುಟ್ಟ ಸೂಕ್ಷ್ಮನೂ ಅರ್ಥ ಆಗಲ್ವಲ್ಲ ನಿನ್ಗೆ?
ಮಾವ, ಇವಾಗ ಯಾಕೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತೀರಿ ನೀವು? ಅವರು ಪಾಪ ಸುಸ್ತಾಗಿ ಬಂದಿರೋವರ ಅಲ್ವೇ, ಹಂಗಾಗಿ ಏನೋ ಮಾತಾಡ್ತಾವ್ರೆ, ಅದ್ರಲ್ಲಿ ಏನ್ ತಪ್ಪು?
ಈ ಪ್ರೀತಿ ಅನ್ನೋ ಭ್ರಮೆಯಲ್ಲಿ ಮುಳುಗೋಗಿರ್ತಾರಲ್ಲಮ್ಮ, ಅವ್ರಿಗೇನು ಹೇಳಕ್ ಆಗಲ್ಲ. ಅದ್ರಲ್ಲಿ ನಿಮ್ಮ ಅತ್ತೆನೂ ಕೂಡ ಮುಳುಗೋಗವಳೆ. ಹ್ಮ್ ಮಗ ಬಂದಿರೋ ಖುಷಿಗೆ ಯಾರೇನ್ ಮಾತಾಡ್ತವ್ರೆ ಅನ್ನೋ ಸೂಕ್ಷ್ಮ ಅರ್ಥನೇ ಆಗ್ತಲ್ಲ ಇವಳಿಗೆ.
ಅಲ್ಲ ರೀ, ದೊಡ್ಡ ಮಗ ಜೊತೆಗೆ ಅವನೇ ಅನ್ನೋ ಖುಷಿ ಬಿಟ್ರೆ ಬೇರೆ ಯಾವ ಖುಷಿ ಮಿಕ್ಕೈತೆ ರೀ ನನ್ಗೆ? ಹ್ಮ್ ಈ ಸಣ್ಣ ಮಗನಿಗೆ ಮದ್ವೆ ಮಾಡಿದ್ವಿ, ಎರಡ್ ದಿವ್ಸ ಮೂರ್ ದಿವ್ಸ ಇದ್ದ ಅಷ್ಟೇ, ನಾಲ್ಕನೇ ದಿವ್ಸಕ್ಕಾಗ್ಲೇ ಹೆಂಡ್ತಿನ ಕರ್ಕೊಂಡ್ ಬೆಂಗಳೂರು ಅಂತ ಹೊರ್ಟೋದ. ಹ್ಮ್ ಏನ್ ಮಾಡ್ಲಿ ಹೇಳ್ರಿ, ನನಗೂ ಅವ್ನ್ ನೋಡ್ಬೇಕು ಅನ್ಸಲ್ವಾ ಹೇಳ್ರಿ ನೀವೇ.
ಆಯ್ತು ಕಣೆ ಕಮಲು, ಯಾಕೆ ಅಳ್ತೀಯ ನೀನ್ ಅದಕ್ಕೆಲ್ಲ? ನೀನು ಬಂದವನಲ್ಲ, ಆರಾಮಾಗಿರು. ಇನ್ನ ಒಂದ್ ತಿಂಗ್ಳು ಇರ್ತೀನಿ ಅಂತ ಹೇಳ್ತಾವನೆ ನಿನ್ ಚಿಕ್ಕ ಮಗ, ಆರಾಮಾಗಿ ಅವನ್ ಜೊತೆಗಿರು, ಅದ್ರಾಗೇನು?
ನಿಜವಾಗ್ಲೂ ಹೇಳ್ತಾ ಇದೀನಿ, ಅವನು ಹೋಗೋವರೆಗೂ ನೀವ್ ಅವನ್ಗೆ ನಾನು ಅನ್ನೋದೇ ಆಗ್ಲಿ ಆಡೋದೇ ಆಗ್ಲಿ ಮಾಡಂಗಿಲ್ಲ ನೋಡ್ರಿ. ಇವಾಗೆ ಹೇಳ್ತಾ ಇದೀನಿ ನಾನು. ಹ್ಮ್ ಏನೋ ಹೆಚ್ಚು ಕಡಿಮೆ ಮಾತಾಡ್ತಾರೆ, ಪಟ್ಟಣದಾಗಿದ್ದು ಬಂದವ್ರೆ, ಅವ್ರ ಬಗ್ಗೆ ಏನೋ ನೀವು ಮಾತಾಡಕ್ ಹೋಗ್ಬೇಡ್ರಿ. ಎರಡ್ ದಿವ್ಸ ಇದ್ದು ಹೋಗ್ತಾರಷ್ಟೇ, ಆ ಎರಡ್ ದಿವ್ಸನು ನೆಮ್ಮದಿಯಾಗಿ ಇರಕ್ ಬಿಡ್ರಿ. ನನಗೂ ನನ್ನ ಮಕ್ಕಳನ್ನ ನೋಡ್ಕೊಂಡಂಗ ಆಗ್ತದೆ.
ಅತ್ತೆ, ಯಾಕತ್ತೆ ನೀವು ಬೇಜಾರ್ ಮಾಡ್ಕೊಂತ ಇದ್ದೀರಾ? ಅಲ್ಲ, ಇವಾಗ ಏನಾಯ್ತಂತ ನೀವು ಕಣ್ಣೀರ್ ಹಾಕ್ತಾ ಇದೀರಿ ಹೇಳ್ರಿ? ಏನೋ ಬಂದವ್ರೆ ಇರ್ತಾರೆ, ಅವ್ರನ್ನ ನಾವೇ ಚೆನ್ನಾಗಿ ನೋಡ್ಕೊಂಡು ಹೇಳ್ರಿ. ನೀವ್ ಯಾಕೆ ಇಷ್ಟು ಬೇಜಾರ್ ಮಾಡ್ಕೊಂತೀರಿ? ಹಂಗಲ್ಲ ಸರಿತಾ, ನಿಮ್ಮ ಮಾವ ಮೊದ್ಲೇ ಸೂಕ್ಷ್ಮೆ, ಸಣ್ಣ ಪುಟ್ಟ ವಿಚಾರಗಳನ್ನೆಲ್ಲ ಅಳದು ತೂಗುದು ತೂಗಿ ಮಾತಾಡ್ತಾರೆ. ಆ ಹಂಗೆ ನಂಗ್ ಗೊತ್ತು. ಇಷ್ಟು ವರ್ಷ ಸಂಸಾರ ಮಾಡ್ಕೊಂಡ್ ಬಂದಿರೋ ನನಗ್ ಗೊತ್ತಿಲ್ವಾ ಹೇಳು ಸರಿತಾ? ಮದ್ವೆ ಆಗಿ ಮೂವತ್ತೆಂಟು ವರ್ಷ ಆಯ್ತು. ಮಕ್ಕಳು ಮೊಮ್ಮಕ್ಕಳನ್ನ ಎಲ್ಲರಿಗೂ ನೋಡ್ಬೇಕನ್ನೋ ಆಸೆ ನಮಗೂ ಇರ್ತದಲ್ವೇ? ಏನೋ ಸಣ್ಣ ಪುಟ್ಟ ತಪ್ಪು ಮಾಡ್ತವೆ ಮಕ್ಕಳು, ಇಲ್ಲ ಅಂತಲ್ಲ. ಆ, ಏನೋ ಅವ್ನ್ ಬಂದವನೆ, ಇಷ್ಟೆಲ್ಲ ಕರೆದ ಮೇಲೆ ಬಂದವನೆ, ಇಷ್ಟ ದಿವಸ ಆದ್ಮೇಲೆ ಬಂದವನೆ. ಸೊಸೆ ಹಂಗಂದ್ಲು, ಮಗ ಹಿಂಗಂದ ಅಂತ ಖ್ಯಾತೆ ತೆಗಿದಿದ್ರೆ ಸಾಕು ನಿಮ್ಮ ಮಾವ ನಮ್ಗೆ.
ಕಮಲು ಸುಮ್ನಿರಿ, ಯಾಕೆ ಕಮಲು? ಅಯ್ಯಯ್ಯಯ್ಯಯ್ಯ, ಬಿಟ್ರೆ ಮನೇನ ನೀರಿಂದ ತುಂಬ್ಸಂಗಿದ್ಯಾ ಕಣ್ಣೀರಿಂದ? ಆ ಆಗಿಲ್ಲಮ್ಮ, ನಾನು ಯಾವ್ದು ಏನು ಮಾತಾಡಲ್ಲಮ್ಮ ತಾಯಿ. ಈಗ ಇವಾಗ ನಿನ್ ಮುಂದೆ ಹೇಳ್ತಾ ಇದ್ದೀನಿ, ನಾನೇನೂ ಮಾತಾಡಲ್ಲ. ಅವ್ರವ್ರು ಮಾಡಿದ್ ಅವ್ರವ್ರಿಗೆ. ಹಾ ಅದೇನೋ ಹೇಳ್ತಾರಲ್ಲ, ನಾವ್ ಮಾಡಿದ ಕರ್ಮ ನಮ್ಗೆ ವಾಪಸ್ ಬರ್ತದೆ. ಹ್ಮ್ ಹಂಗಂತ ನೀನ್ ಯಾಕೆ ಹತ್ಕತ್ತೀಯ? ನಿಂದು ತಾಯಿ ಕರಳು ಕಣೆ, ನಿಂಗೇನ್ ಗೊತ್ತಾಗಲ್ಲ. ಹ್ಮ್, ನೀನು ಅಮ್ಮ ಅಲ್ವಾ, ನಿಂಗೆ ಮಕ್ಳು ಮಾಡೋ ಸಣ್ಣ ಪುಟ್ಟ ತಪ್ಪುಗಳು ಕಾಣಲ್ಲ. ಹ್ಮ್ ಹಂಗಾಗಿ ನಾನು ಏನು ಮಾತಾಡಕ್ ಹೋಗಲ್ಲಮ್ಮ, ಆಯ್ತಾ?
ನಮಸ್ತೆ ವೀಕ್ಷಕರೇ. ನೋಡಿ, ಇವತ್ತು ನಮ್ಮ ಮನೆಗೆ ನಮ್ಮ ಐದ್ನ ಮತ್ತೆ ನಮ್ಮ ಓರ್ಗಿತ್ತಿ ಬಂದಿದ್ದಾರೆ. ನಮ್ಮ ಅತ್ತೆಗೆ ನಮ್ಮ ಐದ್ನ ಅಂದ್ರೆ ತುಂಬಾನೇ ಇಷ್ಟ. ಹಾಗಾಗಿ ಅವರು ಫೋನ್ ಮಾಡಿ ಬೆಂಗಳೂರಿಂದ ಕರೆಸ್ಕೊಂಡಿದ್ದಾರೆ. ಹ್ಮ್, ನೋಡೋಣ, ಇವತ್ತು ಅವ್ರು ಬಂದಿದ್ದಾರೆ, ಮತ್ತೆ ನಾಳೆಯಿಂದ ಅವ್ರ ಜೊತೆ ನಮ್ಮ ಆ, ಕೂಡು ಕುಟುಂಬ ನಡ್ಕೊಂಡು ಹೋಗೋದಿರುತ್ತೆ. ಕತೆ ತುಂಬಾ ಚೆನ್ನಾಗಿ ಹೋಗುತ್ತೆ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ರೇನೆ ನಿಮ್ಗೆ ನೋಟಿಫಿಕೇಶನ್ ಬಂದು ನಮ್ಮ ವಿಡಿಯೋಸ್ ನೋಡೋದಕ್ಕಾಗುತ್ತೆ. Thank you.